Brought to you by V-Guard.
ನಿಮ್ಮ ಸೇವೆಯನ್ನ ಮಾಡ್ತೀವಿ, ನಮ್ಮ ಗ್ಯಾರಂಟಿನ ಯಾರು ಮುಟ್ಟಕ್ಕಾಗಲ್ಲ. ಗೌಡ್ರು ಹೇಳ್ಬಿಟ್ಟವ್ರೆ, ಈ ಎಲೆಕ್ಷನ್ ಆದ್ಮೇಲೆ ಏನ ಸರ್ಕಾರ ಬಿದ್ದೋದಂತೆ. ಎಲ್ಲಿ ಬಿದ್ದೋತ್ತೆ? ಏನ್ ಮಡ್ಕೆನಾ ಇದು? ಮಡ್ಕೆನಾ? ಆ ಮಡ್ಕೆನೇನ್ರಿ ಇದು? ಜನ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಿಮ್ಮ ಹಸ್ತದಿಂದ, ನಿಮ್ ಕೈಯಿಂದ ಈ ಬೆರಳಲ್ಲಿ ಅದ್ಬಿ ಈ ಬೆರಳಲ್ಲಿ 136 ಸೀಟ್ ಕೊಟ್ಟಿದ್ದೀರಿ. ಇನ್ನ ನಾವು ಮನ್ಸು ಮಾಡಿದ್ರೆ ಎಲ್ಲ ಟ್ರಂಕ್ ಎಲ್ಲ ಖಾಲಿ ಆಗೋದು. Siddaramaiah ರು ಸ್ವಲ್ಪ ತಡಿ ಅಂತ ಹೇಳವ್ರೆ, ಸುಮ್ಮನೆ ತಡ್ಕೊಂಡಿದ್ದೀವಿ ನಾವು. ಡೆಲ್ಲಿಯವರು ತಡಿ ಅಂತ ಹೇಳವ್ರೆ, ತಡ್ಕೊಂಡು ಸುಮ್ಮನೆ ಇದ್ದೀವಿ. ಆಮೇಲೆ ಮಾತು ಈಗೆಲ್ಲ ಮಾತಾಡೋ ಸಂದರ್ಭದಲ್ಲಿ ಇವತ್ತು ನಾನು ಹೇಳೋದಿಷ್ಟೇ, ಬಹಳ ವಿಚಾರ. ಈಗ ಕೇಂದ್ರ ಪಾರ್ಟಿ ನಮ್ಮ AICC ನಾವ್ ಹೆಂಗೆ ಗ್ಯಾರಂಟಿಗಳು ಕೊಟ್ಟೋ ಹಂಗೆ ರಾಹುಲ್ ಗಾಂಧಿ ಅವರು ಖರ್ಗೆ ಸಾಹೇಬ್ರು ಗ್ಯಾರಂಟಿಗಳನ್ನ ಸೈನ್ ಹಾಕಿ ಕಳ್ಸಿಕೊಟ್ಟಿದ್ದಾರೆ. ಏನು ಮಹಾಲಕ್ಷ್ಮಿ, ಭಾಗ್ಯದ ಲಕ್ಷ್ಮಿ ಬಾರಮ್ಮ, ನಮ್ಮಮ್ಮ ಭಾಗ್ಯದ ಲಕ್ಷ್ಮಿ ಬಾರಮ್ಮ ಅಂತ 1 ಲಕ್ಷ ರೂಪಾಯಿ ವರ್ಷಕ್ಕೆ. ಎಷ್ಟು? 1 ಲಕ್ಷ. ಹೆಣ್ಮಕ್ಳಿಗೆ ತಿಂಗಳಿಗೆ 8,500 ರೂಪಾಯಿ, ಯುವಕರಿಗೆ ಉದ್ಯೋಗ ಇಲ್ಲದೆ ಹೋದವ್ರಿಗೆ 1 ಲಕ್ಷ ರೂಪಾಯಿ, ಆರೋಗ್ಯ ವಿಮೆ 25 ಲಕ್ಷ ರೂಪಾಯಿವರೆಗೂ ಯಾರು ಕೂಡ ಬಿಲ್ ಕಟ್ಟಂಗಿಲ್ಲ ಆರೋಗ್ಯದಲ್ಲಿ ಅಂತ ಕಾನೂನು. ರೈತರಿಗೆ ಸ್ವಾಮಿನಾಥನ್ ಆಯೋಗ ರಚನೆ ಮಾಡಿದ್ದಂತ ಏನು ವರದಿ ಕೊಟ್ಟಿದ್ದಾರೆ ಅದ್ರ ಮೇಲೆ ಹಣ ಕೊಡಂತ ಕೆಲಸ. ಬಹಳ ವಿಚಾರ ನನಗೆ ಮಾತಾಡಕ್ ಇಷ್ಟ ಇದೆ. ಏನ್ ಹೇಳಿಕೆಗಳು, ಸವಾಲುಗಳು, ಏನ್ ವಿಜಯನ್ನ ಹೇಳ್ತಾ ಇದ್ದಾನೆ, ಏನ್ ಕಾಂಗ್ರೆಸ್ ಇದು ಎಲೆಕ್ಷನ್ ಆಗೋದ್ಮೇಲೆ ನಮ್ಮ ಗ್ಯಾರಂಟಿಗಳು ನಿಂತೋಗ್ಬಿಡ್ತಾವಂತೆ. ಅವನು ಯಾರ ಇನ್ನೊಬ್ಬ ಹೇಳ್ತಾನೆ 420 ಗ್ಯಾರಂಟಿ ಅಂತ ಹೇಳ್ತಾನೆ. ಅಲ್ಲ ರೀ, ಮೋದಿ ಗ್ಯಾರಂಟಿ ಹೇಳ್ದಿದ್ರಲ್ಲ, ಒಂದು ಗ್ಯಾರಂಟಿ ಯಾರಿಗಾರು ಅನುಕೂಲ ಆಗಿದ್ಯೇನ್ರಿ? ಒಬ್ಬನಿಗೆ ಅನುಕೂಲ ಆಗಿದ್ಯೇನ್ರಿ? ಬರೀ ಭಾವನೆ, ನಮ್ದು ಬದುಕು. ಹೇಳ್ತೀನಿ, ಬರ್ಕೊಳ್ಳಿ ನೀವೆಲ್ಲ, ಪೇಪರ್ ಅವರು ಬರ್ಕೊಳ್ಳಿ. ಹಾಸನದಲ್ಲೂ ಕಾಂಗ್ರೆಸ್ಸು, ಬೆಂಗಳೂರು ಗ್ರಾಮಾಂತರದಲ್ಲೂ ಕಾಂಗ್ರೆಸ್ಸು, ಮಂಡ್ಯದಲ್ಲೂ ಕಾಂಗ್ರೆಸ್ಸು, ಕೋಲಾರದಲ್ಲೂ ಕಾಂಗ್ರೆಸ್ಸು. ಇವತ್ತು ಪೇಪರ್ ನೋಡಿದ್ದೀರಾ, ಬಿಜೆಪಿ ಅವ್ರದ್ದು ಚೆಂಬು ಅಂತ ಬಂದ್ಬಿಟ್ಟಿದೆ ಅಂತ ಅಡ್ವರ್ಟೈಸ್ಮೆಂಟು. ಹಂಗೆ ಜನ ಕ್ಯಾಂಡಿಡೇಟು ಓಟಲ್ಲೂ ಚಂಬ್ ಕೊಡ್ತಾರೆ. ಅವ್ರು ಹೆಂಗ್ ಚಂಬ್ ಕೊಟ್ಟವ್ರೆ, ಅವ್ರಿಗೆ ವಾಪಸ್ ಚಂಬ್ ಕೊಡ್ತಾರೆ. ಇದೇ ಅವ್ರಿಗೆ ಗ್ಯಾರಂಟಿ. ಏನ್ ಗ್ಯಾರಂಟಿ? ಚಂಬೆ ಗ್ಯಾರಂಟಿ. ಅದಕ್ಕೆಲ್ಲ ಸಿದ್ಧ ಆಗ್ಬೇಕು. ಬೇಲೂರಲ್ಲಿ ಕನಿಷ್ಠ 20,000 ಅಂತರದಿಂದ ನಮ್ ಕ್ಯಾಂಡಿಡೇಟ್ ಗೆಲ್ಸ್ಬೇಕು. ಅದ್ ತಿಳ್ಕೊಳ್ಳಿ. ಅಷ್ಟ್ ಮಾಡಿ ಎಲ್ಲರಿಗೂ ನಮಸ್ಕಾರ.
Brought to you by Vigor.